ಆಗ್ತಾ ಇದೆ. ಇದು ಒಂದಷ್ಟು ಕ್ರೈಮ್ ಅಂದ್ರೆ ಗಲಾಟೆಗಳಿಗೆ ಕಾರಣ ಆಗ್ತಾ ಇದೆ.
ಇಲ್ಲ, ನೋಡಿ, ಯಾವುದೇ ಇಂಥ ಒಂದು ಯೋಜನೆಯನ್ನ ಮಾಡುವಾಗ ಇಂಥ ಸಣ್ಣ ಪುಟ್ಟ ಏನೋ ಗೊಂದಲಗಳ ಆಗ ಆಗುತ್ತೆ.
ಅನಿವಾರ್ಯವಾಗಿ ಪೊಲೀಸರು ಇದಕ್ಕೆ ಎಂಟ್ರಿ ಆಗ್ತಾರೆ.
ಈಗ ಬೆಂಗಳೂರನ್ನ ಎಕ್ಸ್ಪ್ಯಾಂಡ್ ಮಾಡಿ ಬೆಂಗಳೂರು ಗ್ರೇಟರ್ ಬ್ಯಾಂಗ್ಳೂರ್ ಅಂತ ಮಾಡುವಾಗ ಈಗ ನಾವು ಕಳೆದ ಬಾರಿ 110 ಹಳ್ಳಿಗಳನ್ನ ಸೇರಿಸಿದ್ದು. ಆ 110 ಹಳ್ಳಿಗಳನ್ನು ಮಾಡಿದಾಗಲೂ ಅದೇ ರೀತಿ ಸ್ವಲ್ಪ ಮಟ್ಟಿಗೆ ಗೊಂದಲಗಳಾಯಿತು. ಈಗ ಆ 110 ಹಳ್ಳಿಗಳಿಗೆ ಕುಡಿಯೋ ನೀರು, ಚರಂಡಿ, ರಸ್ತೆ ಎಲ್ಲ ಮಾಡಿದ್ದೇವೆ, ಮಾಡ್ತಾನೂ ಇದ್ದಾರೆ. ಅಲೊಕೇಶನ್ಸು BBMP grant ಅಲ್ಲಿ ಕೊಡ್ತಾನೆ ಇದ್ದಾರೆ. ಈಗ ಇನ್ನೂ ಎಕ್ಸ್ಪ್ಯಾಂಡ್ ಗ್ರೇಟರ್ ಬ್ಯಾಂಗ್ಳೂರ್ ಅಂತೇಳಿ ಇನ್ನೂ ಎಕ್ಸ್ಪ್ಯಾನ್ಷನ್ ಮಾಡೋದಕ್ಕೆ ಹೊರಟಿದ್ದಾರೆ. ಅದೇ ರೀತಿ ನಾವು ತುಮಕೂರನ್ನ ಒಂದು ರೀತಿ ಅನ್ವಿಲ್ಡಿಯಾಗಿ ಎಲ್ಲೋ ಅಲ್ಲಿ ಮನೆ ಕಟ್ತಾನೆ, ಇಲ್ಲೊಂದು ಮನೆ ಕಟ್ತಾನೆ, ಕ್ರಮೇಣ ರಸ್ತೆ ಕೇಳ್ತಾನೆ, ಕುಡಿಯೋ ನೀರು ಕೇಳ್ತಾನೆ, ಈ ರೀತಿ ಆಗೋದು ಬೇಡ. ಒಂದು ವ್ಯವಸ್ಥಿತವಾಗಿ ನಾವು ಮಾಡೋಣ ಅಂತೇಳಿ ನಾವು 14 ಪಂಚಾಯಿತಿಗಳನ್ನ ಈಗ ಮುಂದಕ್ಕೆ ಸೇರಿಸ್ಕೊಳ್ಳೋದಕ್ಕೆ ಒಂದು ಅಂದಾಜು ಮಾಡಿದ್ದೇವೆ. ಅದನ್ನ ಮುಂದೆ ನೋಡೋಣ ಎಲ್ಲ ಯಾವ ರೀತಿ ಆಗುತ್ತೆ
ಎರಡು ವಿಧಾನಸಭಾ ಕ್ಷೇತ್ರ ಆಗ್ಬೋದಾ ಸರ್?
ಗೊತ್ತಿಲ್ಲ, ಅದು ಡಿಲಿಮಿಟೇಷನ್ ಆದ್ಮೇಲೆ.
ಸರಿ, ನಿಮ್ಮ ಕನಸಿನ ಯೋಜನೆ ಏರ್ಪೋರ್ಟ್
ಏರ್ಪೋರ್ಟ್ ನಮಗೆ ಇಲ್ಲಿ ತುಮಕೂರಿಗೆ ಏನ್ ಬರುತ್ತೆ ಅಂತ ನಾನು ಹೇಳಿರ್ಲಿಲ್ಲ.
ಪ್ರಯತ್ನ ಇತ್ತು.
ಅಲ್ಲೆಲ್ಲ ಪ್ರಯತ್ನ ಅಂದ್ರೆ ಇಲ್ಲಿ ಅವರು ಎರಡನೇ ಏರ್ಪೋರ್ಟ್ ನಮ್ಮ ಈ ದಾಬಸ್ಪೇಟೆ ಈ ಭಾಗದಲ್ಲಿ ಮಾಡ್ತಾರೆ ಅಂತ ಒಂದು ಅಂದಾಜಿತ್ತು. ಇನ್ನೂ ಅಂತಿಮವಾಗಿ ತೀರ್ಮಾನ ಆಗಿಲ್ಲ. ಅವ್ರ ಸರ್ವೆಗಳು ಕೇಂದ್ರ ಸರ್ಕಾರ ಮಾಡ್ಕೊಂಡು ಹೋಗಿದ್ದಾರೆ. ಅದನ್ನ ಕಾದ್ ನೋಡೋಣ.
ಸರ್, ಕುಡಿಯೋ ನೀರಿನ ಯೋಜನೆ ಆಗಿದೆ ಅಂತ ಕಾಂಟ್ರಾಕ್ಟರ್ ಹೋರಾಟ ಮಾಡಿದ್ರು.
ಇವತ್ತು ಮಧ್ಯಾಹ್ನ ಅದಕ್ಕೆ ಸಭೆ ಕರೆದಿದ್ದೀನಿ, ಎಲ್ಲ ಶಾಸಕರನ್ನ ಕರೆದಿದ್ದೀನಿ. ಏನೇನು ಗೊಂದಲ ಇದೆ ಅದನ್ನೆಲ್ಲ ಬಗೆಹರಿಸೋಣ. Thank you.
Sir, ಮತ್ತೆ ಇದು ಮಾಧುಸ್ವಾಮಿ ಅವರು ನಾನು ಸಂತೆಯಲ್ಲಿ ತಪ್ಪಿಸ್ಕೊಂಡಿದ್ದ ಮಗ ಅಂತ ಹೇಳಿದ್ದಾರೆ. ನಾನು ಯಾರು ಬೇಕಾದ್ರೂ ಜೊತೆ ಕರ್ಕೊಂಡು ಹೋಗ್ಬೋದು ಅಂತ.
ಏ, ಇದ್ಯಾವುದೋ ಟೀ ಬೇರೆ ಕೊಡಪ್ಪ ಬಿಸಿ ಅದೆಲ್ಲ ಗೊತ್ತಿಲ್ಲ ನನಗೆ.
ಸಂತೆ.